ಇಲ್ಲ ಇಲ್ಲ, ಇದು ಅವನ ಬಗ್ಗೆ ಮಾತ್ರ ಅಲ್ಲ.
Then why a series? I mean, is it worth it? ಪೂರ್ತಿ ವಿಷಯನ ಒಂದೇ ಆರ್ಟಿಕಲ್ನಲ್ಲಿ ಮುಗಿಸ್ಬೋದಲ್ವಾ?
ಇಲ್ಲ, ಈ ಒಂದು ಘಟನೆ ಹಿಂದೆ ಸುಮಾರು ಕತೆಗಳು ಇನ್ವಾಲ್ವ್ ಆಗಿದೆ. ಬರೀ ಒಂದು ಆರ್ಟಿಕಲಿಂದ ಎಲ್ಲ ಕತೆಗಳಿಗೂ ಜಸ್ಟಿಫಿಕೇಶನ್ ಕೊಡೋಕ್ಕಾಗಲ್ಲ.
ಓಕೆನಾ?
ಹಾಂ, ಸೌಂಡ್ ಕಮ್ಮಿಂಗ್.
ಸೌಂಡ್ ಕಮ್ಮಿಂಗ್ ಅಂತೆ. ಬಾ ಬಾ ಮುಂದ್ಕೈತೆ. ಹಾಂ, ಟಾಟಾ, ಬಾಯ್ ಬಾಯ್ ಬಾಯ್. ಏನಪ್ಪ ಕಿಸಿಕಿರ್ರಿಂಗ?
ಕೂತ್ಗಳಲ್ಲಿ.
ಯೋಯ್,
ಹಾಂ,
ಎನ್ನ ಕಿಸಿಕಿರಿಂಗ? ನಾ ಗೊತ್ತಲ್ಲ, ಪೆರಿಯ ಪುಡುಂಗಿ. ಟೀಕಾ ಸಾಡನಕ್ಕೆ ಏನು ಕೇಳ್ತಾ ಇಲ್ಲ ಬಾಗುರು ನೀನು.
A few moments later.
ಇಲ್ಲಿ ಹುಡುಗರಿಗೆ ನಮ್ಮ ಗಾಡಿ ನೋಡಿದ್ರೆ ಏನೋ ಒಂಥರ ಕ್ರೇಜ್ ಅನಿಸ್ತಾ ಇದೆ
ನಕ್ಕನ್ ಕ್ರೇಜಿ.
ಸಿಕ್ಕಾಪಟ್ಟೆ. ಅದರಲ್ಲೂ ತೇಜಸ್ ಅವ್ರ ಗಾಡಿ ನೋಡಿದ್ರೆ ಇವಾಗ ನೋಡಿ ಅಲ್ಲಿ ರಿಯಾಕ್ಷನ್ ಹೆಂಗಿದೆ. ಅವ್ರ ನಂಬರ್ ಪ್ಲೇಟೇ ಇಲ್ಲ. ನೀವು ಹೋಗಿ ಮುಂದೆ.
अरे खतरनाक ऑफ रोड है यार।
ಹಾಂ,
ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ, ಯಾರೇ ಅದು?
Polli rider
Bye.
Channel name ಏನೇ ಅಂತೆ. ಲಾಯಲ್ ಕನ್ನಡಿಗ. ಹಾಂ, ಬೆಂಗಳೂರು ಬೆಂಗಳೂರು.
ಟಂಗು ಟಂಗು ಟಂಗು.
ಓನಲ್ಲ ನೀನೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅದಕ್ಕೆ.
ಓಹೋ, ಫುಲ್ ಜೋಶಲ್ಲಿ ಹೋಗ್ತವ್ರೆ.
ಹೆಂಗೆ ಶಿಷ್ಯಂದ್ರು ಓದ್ಬೋದಲ್ಲೆಲ್ಲ ಹುಡುಗರ್ನ ಇಟ್ಟಿರ್ತೀವಮ್ಮ ನಾವು, ಏನು ಅನ್ಕೊಂಬಿಟ್ಟಿದ್ದೀರಾ?
Bad boys on the street, bad boys, but ಅವ್ರೆ on the street.
ಅಣ್ಣ ಅವ್ರ ಫೋಟೋ ಅಂತಾನೆ ಇವಾಗ.
ಹಾ
ಹಾಂ
Emotional damage.
ನೋಡಿ, ಇದೆಲ್ಲ ಕರ್ನಾಟಕಕ್ಕೆ ಸೇರಿರೋ ಜಾಗ.
पीछे ही हूँ, पीछे ही हूँ।
ಕರ್ನಾಟಕ, ಏ ನೀನು ತಿಕ್ಕಂಚಪ್ಪ ಇಲ್ಲಿ, ಕರ್ನಾಟಕಕ್ಕೆ ಸೇರಿರೋ ಜಾಗ. ಆದರೆ ಇಲ್ಲಿ ನೋಡಿದ್ರೆ ಎಲ್ಲ ತಮಿಳು, ಮಲಯಾಳಮ್ಮು, ಆ ಜಿಲೇಬಿ ಜಹಾಂಗೀರ್ ಹಾಕೋರೆ, ಅದು ನಂಗೆ ಸೀರಿಯಸ್ ಆಗಿ ಗೊತ್ತಿಲ್ಲ ತಮಿಳು ಮಲಯಾಳಮ್ಮ ಅಂತ. ತೆಲುಗು ಆದರೆ ಸ್ವಲ್ಪ ಸಿಮಿಲರ್ ಇರುತ್ತೆ, ಗೊತ್ತಾಗ್ಬಿಡುತ್ತೆ. ಇದು ಕರ್ನಾಟಕದಿಂದ ಕಿತ್ಕೊಳ್ಳೋ ಸಂಚೆಲ್ಲ ನಡೀತಾ ಇದೆ. ಸ್ವಲ್ಪ ಕರ್ನಾಟಕ ಸರ್ಕಾರ ಮತ ಕೇಳಕ್ಕೆ ಬರ್ತೀರಲ್ಲ, ಸ್ವಲ್ಪ ನೋಡ್ಕೊಳ್ಳಿ, ಇದು ನಿಮ್ಮ ಜಾಗದಲ್ಲಿರುತ್ತೆ. ಕರ್ನಾಟಕದಿಂದ ಬಿಟ್ಕೊಡಕ್ಕೆ ಹೋಗ್ಬೇಡಿ. ಬಿಟ್ಕೊಟ್ಟಿದ್ದಾಗಿದೆ ಆಲ್ರೆಡಿ. ಊಟಿ ಬಿಟ್ಕೊಟ್ಟಿದ್ದೀರಾ, ಏಯ್ ಥೂ ಏನೋ ಸೌಂಡು. ಊಟಿ ಬಿಟ್ಕೊಟ್ಟಿದ್ದೀರಾ, ಮಂತ್ರಾಲಯ ಬಿಟ್ಕೊಟ್ಟಿದ್ದೀರಾ, ಹಿಂಗೆ ತುಂಬ ಜಾಗಗಳನ್ನ ಬಿಟ್ಕೊಟ್ಟಿದ್ದೀರಾ. ಇನ್ನೂ ಏನೇನು ಬಿಟ್ಕೊಡು ಮಾರ್ಕೊಂಡು ಹೋಗ್ಬಿಡ್ರಿ ಅತ್ಲಾಗೆ. ಕನ್ನಡಿಗರನ್ನೆಲ್ಲ ಏನು ಹೇಳೋದು, ಏನು ಹೇಳೋಕ್ಕಾಗಲ್ಲ ನಿಮಗೆ. ನೋಡ್ರಿ, ಇದು ಬಾರ್ಡರ್ ಲೈನ್ ಅಂದರೆ full deepest border line, deepest border line ಹೊಡಿತಾ ಇದ್ದೀವಿ.
ಹಾ
ಇಲ್ಲಿ ಮಕ್ಳಿಗೂ ಬುದ್ಧಿ ಇಲ್ಲ, ದೊಡ್ಡವ್ರಿಗಂತೂ ಮೊದಲೇ ಇಲ್ಲ.
ಹಾ
ನಾವು ಅಮಾಯಕ ಅಂತ ಹೇಳಿದ್ರೆ ಇಲ್ಲೆಲ್ಲ ಅಮ್ಮ ಅಕ್ಕ ಅಂತಾರೆ, ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಗಡಿ ನಮ್ಮದು ಕಣ್ರಯ್ಯ, ಕರ್ನಾಟಕದಿದು. ಅದಕ್ಕೆ ಸರ್ವೆ ಮಾಡೋಕೆ ಬಂದಿದ್ದೀನಿ ನಾನು. ಕರ್ನಾಟಕ ಫ್ಲ್ಯಾಗ್ ಹಾಕ್ಕೊಂಡು ಕನ್ನಡದಲ್ಲಿ ಮಾತಾಡಿಕೊಂಡು
ಹಾ.
ನಮ್ಮ ಜಾಗದಲ್ಲೇ ಇದ್ದು ಏನು ಮಾಡೋದು ಎಲ್ಲ. ಅಲ್ಲಿ ನೋಡಿ, ಸಮುದಾಯ ಶೌಚಾಲಯ, ಅದು ಕನ್ನಡದಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಬಂದ್ಬಿಟ್ಟು ಇಲ್ಲಿ ತಮಿಳಲ್ಲಿದೆ.
ಈಗ ಶಾಲೆ ಇದೆ ನೋಡಿ, ಗ್ರಾಮ ಪಂಚಾಯತಿನೂ ಐತೆ.
ಹಾಂ, ಅಲ್ಲಿ ಗ್ರಾಮ ಪಂಚಾಯತಿ ಇದೆ ಅಂತೆ, ಹಾನೂರು ತಾಲೂಕು.
ಹಾ
ಓ, ಮಾರತ್ತಹಳ್ಳಿ ಬಸ್ ಸ್ಟ್ಯಾಂಡು
ಹಾ
ಅಲ್ಲಿ ಬರ್ದಿದ್ದಾರೆ ಬೋರ್ಡಲ್ಲಿ, ಮಾರತ್ತಹಳ್ಳಿ ಬಸ್ ಸ್ಟ್ಯಾಂಡು.
ಹಾ.
ಹೋಗ್ಬಿಡ್ರಪ್ಪ ಮಾರತ್ತಹಳ್ಳಿ, ಮಾರತ್ತಹಳ್ಳಿ ಮಾರತ್ತಹಳ್ಳಿ ಮಾರತ್ತಹಳ್ಳಿ, ಹೋಗ್ಬಿಡ್ರಿ ಹೋಗ್ಬಿಡ್ರಿ ಹೋಗ್ಬಿಡ್ರಿ. ಓನಲ್ಲ ನೀನಲ್ಲ ಕರಿಮಣಿಕ ಮಾಲೀಕ ನೀ ಕಲ್ಲ,
ಇನ್ನಲ್ಲ. ಅಯ್ಯೋ,
ಮೋಯೆ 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 ಮೋಯೆ.
ಗಡ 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 ಗಡ.
ಏನೋ ಡಗರ ಡಗರ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಯಾವ್ದು ಡಬಲ್ ಮೀನಿಂಗು?
ಡಗಾರ್ ಡಗಾರ್ ಅನ್ನೋ ಡಬಲ್ ಮೀನಿಂಗ್ ಸರ್.
ನೋಡ್ರಯ್ಯ, ಈ ಜಾಗಗಳನ್ನೆಲ್ಲ ಬಿಟ್ಕೊಟ್ಬಿಟ್ಟಿದ್ದೀರಾ. ನೋಡಿಕೊಂಡು ಆದಷ್ಟು ಬೇಗ ಕಬ್ಜಾ ಮಾಡೋದನ್ನು ಕಲೀರಿ. ಇಲ್ಲಾಂದರೆ ಹಿಂಗೆ ಅಂದರೆ ಇದು ನಾವಾಗ ನಾವೇ ಕರ್ದು ಕರ್ದು ಕೊಟ್ಟಂಗಾಗುತ್ತೆ. ಇದೆಲ್ಲ ನಮ್ಮ ಕರ್ನಾಟಕಕ್ಕೆ ಸೇರಿರೋ ಜಾಗ. ನಾವಿನ್ನೂ ತಮಿಳ್ನಾಡು ಬಾರ್ಡ್ರ್ ಕ್ರಾಸ್ ಕೂಡ ಮಾಡಿಲ್ಲ, ಕರ್ನಾಟಕದ ಒಳಗಡೆನೇ ಇದ್ದೀವಿ. ಸ್ವಲ್ಪ ಸ್ವಲ್ಪ ಜಾಗನೇ ಕಿತ್ಕೋತಾ ಇದ್ದಾರೆ ಕನ್ನಡಿಗರೆಲ್ಲ. ಎಚ್ಚೆತ್ಕೊಳ್ಳಿ. ನೆಕ್ಸ್ಟು ಕರ್ನಾಟಕದಲ್ಲಿ ಕನ್ನಡಿಗ ಇದ್ದ ಅಂತ ಹೆಸ್ರು ಹೇಳೋಕ್ಕೂ ಯಾರೂ ಇರಲ್ಲ, ಹಂಗಾಗ್ಬಿಡುತ್ತೆ, ಕನ್ವರ್ಟ್ ಮಾಡಿಬಿಡ್ತಾರೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಈ ರೋಡಲ್ಲಿ ಇಪ್ಪಡಿ ಪೋಣ ಅನ್ನಕ್ಕೆ ನಮಗೆ ಬರಲ್ಲ ಅವ್ರ ಭಾಷೆ, ನಮ್ಮ ಕನ್ನಡನೇ ನಮಗೆ ಚೆನ್ನಾಗಿದೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು.
ಕಾಸರಗೋಡು ಹಿಂಗೆ ಕಿತ್ಕೊಂಡ್ರು, ಕೇರಳದವರು ಬಾಯಿ ಮುಚ್ಕೊಂಡಿದ್ರು ಎಲ್ಲ. ಒಂದೊಂದು ಜಾಗನೂ ಕಿತ್ಕೊಂಡು ಹೋಗ್ತಾರ್ರಿ ಅಜ್ಜಿ. ಎಲ್ಲ ಕೈಗೆ ಬಳೆ ಕಟ್ಕೊಂಡು ಸುಮ್ಮನೆ ಕುತ್ಕೊಳ್ಳೋ ಕಾಲ ಹೋಯ್ತು. ಹಿಂಗೆ ಬಾರ್ಡ್ರಲ್ಲಿ ಕಿತ್ಕೊಳ್ಳೋಕೆ ಏನಾರು ಇಲ್ಲಿ ಬಂದ್ರಿ ಅಂದರೆ, ಇಲ್ಲೊಂದಷ್ಟು ಜನ ಕನ್ನಡಿಗರಿದ್ದೀರಾ. ಹಾನೂರು ತಾಲೂಕು ಮೆನ್ಷನ್ ಮಾಡ್ತಾಯಿದ್ದೀನಿ, ಹಾನೂರು ತಾಲೂಕು. ಇಲ್ಲಿ ಯಾರ್ಯಾರು ಕನ್ನಡಿಗರಿದ್ದೀರಾ, ನಿಮಗಿಲ್ಲಿ ಯಾವುದೇ ಕಳ್ಳನ ಮಕ್ಳು ದಬ್ಬಾಳಿಕೆ ಆಗಿಬಿಟ್ಟು ಕನ್ವರ್ಷನ್ ಏನೇ ನಿಮ್ಮ ಮೇಲೆ ನಿಮ್ಮನ್ನು ಕನ್ವರ್ಟ್ ಮಾಡ್ತೀವಿ, ನಿಮಗೆ ತಮಿಳಿಗೆ ಬಂದುಬಿಟ್ರೆ ಅದನ್ನು ಕೊಡ್ತೀನಿ, ಆಂಧ್ರಾಗೆ ಬಂದುಬಿಟ್ರೆ ಇದನ್ನು ಗೊತ್ತು, ಏನದು ತೆಲುಗುಗೆ ಬಂದರೆ ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅಂದರೆ ಯಾರೇನು ಒಪ್ಕೊಳ್ಳೋಕೆ ಹೋಗ್ಬೇಡಿ. ಒಂದೇ ಒಂದು ಮೆಸೇಜ್ ಹಾಕಿ, ನಂದು ಅಕೌಂಟ್ ಬಂದ್ಬಿಟ್ಟು Polli Rider ಅಂತ ಒಂದು ಮೆಸೇಜ್ ಹಾಕಿ, ನೆಕ್ಸ್ಟ್ ಬೆಟಾಲಿಯನ್ನೇ ಕರ್ಕೊಂಬರ್ತೀವಿ. ಇಲ್ಲಿ ಇವಾಗ 4 ಜನ ಬಂದಿದ್ದೀವಿ, ನೆಕ್ಸ್ಟ್ 40 ಜನ ಬರ್ತೀವಿ. ಅದು ಹೆಂಗೆ ಕಿತ್ಕೊಳ್ಳೋಕ್ಕಾಗುತ್ತೆ ಕಿತ್ಕೊಳ್ಳಿ ನೋಡೋಣ. ಇದೆಲ್ಲ ಬಾರ್ಡ್ರ್ ನಮ್ಮದು, ಸರ್ವೆಗೆ ಬಂದಿದ್ದೀವಿ. ಇದೆಲ್ಲ ಕರ್ನಾಟಕದ ಕಣ್ರು. ಬೋರ್ಡು ಕನ್ನಡದಲ್ಲಿದೆ ಆಯಿತಾ. ಅಂದರೆ ಗೂಟಕಲ್ಲು, ಮೈಲಿ ಗೂಟಕಲ್ಲು ಅದು ಬಂದ್ಬಿಟ್ಟು ಕನ್ನಡದಲ್ಲಿದೆ. ಬೇರೆ ಯಾಕ್ರಯ್ಯ ಬಂದ್ಬಿಟ್ಟು ತಮಿಳೆಲ್ಲ ಹಾಕೊಂಡು ಸಾಯ್ತೀರಾ? ತೇಜಸ್ ಬ್ರೋ,
ಹೇಳಿ ಹೇಳಿ.
Good morning.
ಏ, ಗುಡ್ ಆಫ್ಟರ್ನೂನ್ ಇವಾಗ.
ಏಯ್ ಸ್ವಾಮಿ, 4 ಗಂಟೆ ಬರ್ರಿ, 2 ಅವರ್ ಟೈಮ್ ಇರೋದಿನ್ನು. ಮುಂದ್ಗಡೆ ರೋಡ್ ಚೆನ್ನಾಗಿದೆ.
ಬಂದೆ ಬಂದೆ.
ಹಾಂ, ಓಹೋ.
ಆಮೇಲೆ ಏನಾಯ್ತು? ಆಮೇಲೆ.